ಸೊ ಯಾರೆಲ್ಲ ಇದೇ ಮೊದಲ ಬಾರಿಗೆ ನನ್ನ ಒಂದು ಚಾನಲ್ ನೋಡ್ತಿರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ವಿಡಿಯೋಗಳು ಚೆನ್ನಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಮೆಸೇಜ್ ಮೂಲಕ ನನಗೆ ತಿಳಿಸಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಸೊ ಇವತ್ತಿನ ವಿಷಯ, ನಾನು ಕೂಡ ಮಂಗಳಸೂತ್ರದ ಬಗ್ಗೆ ಮಾತಾಡಲು ಬಯಸಿದ್ದೇನೆ. ನೀವು ವಿಡಿಯೋ ಕೊನೆವರೆಗೂ ನೋಡಿದರೆ ನಾನು ಈ mangalasutra ವಿಷಯ ಏನು ಅಂತ ಗೊತ್ತಾಗುತ್ತೆ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. mangalasutra ಅಂದರೆ ನಾನು ಯಾವ ರೀತಿಯಲ್ಲಿ ಹೇಳಕ್ಕೆ ಬರ್ತಿದ್ದೀನಿ ಅನ್ನೋದನ್ನು ನೀವು ಗಮನವಿಟ್ಟು ಕೇಳಿ. ನನ್ನ ಒಂದು ಸುತ್ತಮುತ್ತ ಅಂದರೆ ಪರಿಚಯ ಇರುವಂಥ ಒಂದು ಹತ್ತರಿಂದ ಹದಿನೈದು ಹೆಣ್ಣು ಮಕ್ಕಳು, ಬರೀ ಪರಿಚಯ ಇರುವಂಥವ್ರು ಹತ್ತರಿಂದ ಹದಿನೈದು ಹೆಣ್ಣು ಮಕ್ಕಳು ತಮ್ಮ ಮಂಗಳಸೂತ್ರವನ್ನು ಕಳೆದುಕೊಂಡಿದ್ದಾರೆ. ಅದು ಅನಿರೀಕ್ಷಿತವಾಗಿ, ಅದು ಹೇಗೆ ಅಂತ ನೀವು ಕೇಳ್ಬೋದು, ಅದನ್ನು ಕೇಳ್ತಾ ಹೋಗಿ. ಸೊ ನೋಡಿ, ಈ ಜನ್ರೇಷನಲ್ಲಿ ನಾವು ತುಂಬ ಚಿಕ್ಕ ಚಿಕ್ಕ ವಯಸ್ಸಿನವ್ರನ್ನ ಕಳ್ಕೊಳ್ತಿದ್ದೀವಿ. ಅದು ಯಾಕಾಗಿ ಇರ್ಬೋದು ಅಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. So heart problem, kidney problem, liver problem, stroke ಆಗ್ಬೋದು, ಈ ಆಕ್ಸಿಡೆಂಟ್ಗಳಾಗ್ಬೋದು, ಅಥವಾ ಮಾನಸಿಕ ಖಿನ್ನತೆಯಿಂದ ಕೆಲವರು ಏನು ಆತುರ ಪಟ್ಕೊಂಡು ಆತ್ಮಹತ್ಯೆಗಳನ್ನು ಮಾಡುವಂಥವು. ಇವೆಲ್ಲವನ್ನು ಒಟ್ಟುಗೂಡಿಸಿ ನಾನು ನೋಡಿದಾಗ ನನ್ನ ಸುತ್ತಮುತ್ತಲೇ ಒಂದು ಹದಿನೈದರಿಂದ ಜಾಸ್ತಿನೇ ಜನ ಮಾಂಗಲ್ಯ ಸೂತ್ರವನ್ನು ಕಳೆದುಕೊಂಡವರಿದ್ದಾರೆ. ಸೊ ಹಾರ್ಟ್ ಪ್ರಾಬ್ಲಮಿಂದ ಮೊನ್ನೆ ಮೊನ್ನೆನೇ ಸಣ್ಣ ವಯಸ್ಸಿನಲ್ಲಿ ಏನು ಮೂವತ್ತರಿಂದ ಮೂವತ್ತೈದು ವಯಸ್ಸಿನಲ್ಲಿರೋ ಒಬ್ಬ ಟೀಚರು ಜೀವ ಕಳ್ಕೊಂಡಿದ್ರು. ಸೊ ಅವರಿಗೆ ಶುಗರ್ ಇರಲಿಲ್ಲ, ಬಿ ಪಿ ಇರಲಿಲ್ಲ. ಅವರು ಒಂದು ಬೇರೆ ಜಿಲ್ಲೆಯಿಂದ ಇಲ್ಲಿ ಕಲಬುರಗಿ ಜಿಲ್ಲೆಗೆ ಬಂದು ಸೇವೆ ಸಲ್ಲಿಸ್ತಿದ್ರು. ಸೊ ಅವ್ರ ಮನೇಲಿದ್ದಾಗ ಏಕಾಏಕಿ ಅವರಿಗೆ ಹಾರ್ಟ್ ಎದೆ ನೋವು ಆಗಿದೆ. ಹೆಂಡತಿ ಇದ್ದವರು ಚಿಕ್ಕ ಮಗುವಿನ ಜೊತೆ, ಗಂಡನ ಜೊತೆ ವಾಸ ಇದ್ದಾಗ ಸೊ ಅವರು ಹಾಸ್ಪಿಟ್ಲಿಗೆ ಹೋಗೋಣ ಅಂದರು, ಕೇಳಲಿಲ್ಲ. ಚಿಕ್ಕ ವಿಷಯ ಇರ್ಬೋದು, ಕಡಿಮೆ ಆಗುತ್ತೆ ಬಿಡು ಅಂತ. ಸೊ ಎದೆನೋವು ಜಾಸ್ತಿ ಆಗಿಬಿಟ್ಟು ಕೊನೆಗೆ ಅವರು ಹಾಸ್ಪಿಟ್ಲಿಗೆ ಸೇರಿಸೋರೊಟ್ಟಿಗೆ ಜೀವಂತವಾಗಿ ಉಳಿಲಿಲ್ಲ. ಆ ಹೆಂಡತಿ ಆದವಳು ಚಿಕ್ಕ ವಯಸ್ಸು, ಮೂವತ್ತು ವಯಸ್ಸಿಗಿಂತಲೂ ಒಳಗೆ. ಸೊ ಅವರು ಏಕಾಏಕಿ ಹಠಾತ್ತಾಗಿ ತಮ್ಮ ಗಂಡನ ಕಳ್ಕೊಂಡು ನೋವಿನಲ್ಲಿ ಬದುಕ್ತಿದ್ದಾರೆ. ಸೊ ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ, ಎದೆ ನೋವು ಅಂತ ಅಂದಾಗ ಬೇಗ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಅದು ಹಾರ್ಟ್ ಅಟ್ಯಾಕು ಅಥವಾ ಆ್ಯಸಿಡಿಟಿಯೋ ಗ್ಯಾಸ್ಟ್ರಿಕ್ಕೋ ಅಥವಾ ಇನ್ನೇನೋ ಅಂತ ತಿಳ್ಕೊಬೇಕಲ್ವ. ತಿಳ್ಕೊಳ್ದೇನೆ ಅವರು ಜೀವನ ಕಳ್ಕೊಂಡ್ರು. ಈ ಕಡೆ ಹೆಂಡತಿ ಮಕ್ಕಳನ್ನು ಅನಾಥವಾಗಿ ಮಾಡ್ಕೊಂಡ್ರು. ಇನ್ನೂ ಕೆಲವರು ಕುಡಿದು ಕುಡಿದು ಮನೆಯಲ್ಲಿರೋ ದುಡ್ಡೆಲ್ಲ ಬಾರಲ್ಲಿ ಬರಕ್ಬಿಟ್ಟು, ಬಡತನ ಇದ್ದರೂ ಕೂಡ ಅಲ್ಲಿ ಇಲ್ಲಿ ಸಾಲ ಮಾಡಿಬಿಟ್ಟು ಕುಡಿಯೋದು. ಹೆಂಡ್ತಿ ಕುಡಿಬೇಡ ಅಂತ ಹೇಳಿದ್ರು ಕೂಡ ನಿಮ್ಮಪ್ಪನ ಮನೆಯಿಂದ ಏನಾದರೂ ತಂದು ಕೊಡ್ತೀಯಾ, ನನ್ನಿಷ್ಟ, ನಾನು ಕುಡಿತೀನಿ, ನಾನಿಷ್ಟ ಬಂದಂಗೆ ಇರ್ತೀನಿ ಅಂತ ಹೆಂಡ್ತಿ ಮೇಲೇ ರೇಗಾಡಿ ಕುಡಿದು ಕುಡಿದು ಲಿವರ್ ಪ್ರಾಬ್ಲಮ್ಮು, ಕಿಡ್ನಿ ಪ್ರಾಬ್ಲಮ್, ಇಷ್ಟೆಲ್ಲ ಪ್ರಾಬ್ಲಮ್ ಮಾಡಿಕೊಂಡು ಕೊನೆಗೆ ಹೆಂಡತಿ ಮಕ್ಕಳನ್ನ ಬಿಟ್ಟು ಜೀವನೇ ಕಳ್ಕೊಂಡು ಹೆಂಡತಿಯ ಮಂಗಲ್ಯ ಸೂತ್ರಕ್ಕೆ ಅವರು ಏನೋ ಅನಾಥ ಮಾಡಿಬಿಟ್ಟು ಹೋಗಿರೋರು. ಸೊ ಇವೆಲ್ಲ ಯಾಕೆ ಈ ಥರ ಘಟನೆ ಆಗ್ತಿದ್ದಾವೆ? ಮಾನಸಿಕ ವೇದನೆಯೋ ಅಥವಾ ಕುಡಿತದ ಚಟವೋ ಅಥವಾ ಇನ್ನೇನು? ಇನ್ನು ಕೆಲವರು ಮಾನಸಿಕವಾಗಿ ಖಿನ್ನತೆಗೊಳಗಾಗಿ ಒಂದು ಆತ್ಮಹತ್ಯೆಗೆ ಪ್ರಯತ್ನ ಮಾಡಿಕೊಂಡು ಜೀವನೇ ಕಳ್ಕೊಂಡು ಹೆಂಡತಿನ ಅನಾಥ ಮಾಡಿಬಿಟ್ಟು ಮಕ್ಕಳನ್ನ ಅನಾಥ ಮಾಡಿಬಿಟ್ಟು ಹೋಗಿದ್ದಾರೆ. ಸೊ ಕೆಲವೊಬ್ಬರು ಏಕಾಏಕಿ ಸ್ಪೀಡಾಗಿ ಗಾಡಿ ಓಡಿಸ್ಬಿಟ್ಟು ಅವರು ಕೂಡ ಜೀವ ಬಿಟ್ಕೊಂಡು ಈ ಮಾಂಗಲ್ಯ ಸೂತ್ರ ಅನ್ನೋದಕ್ಕೆ ಒಂದು ಅನಾಥ ಮಾಡಿ ಹೆಂಡತಿ ಮಕ್ಕಳನ್ನ ಒಂದು ಅನಾಥ ಒಂದು ಏನು ಆಶ್ರಮದಲ್ಲಿ ಬಿಟ್ಟಿರೋ ಥರ ಬಿಟ್ಬಿಟ್ಟು ಹೋದವರಿದ್ದಾರೆ. ನಾನು ದಯವಿಟ್ಟು ಪ್ರತಿಯೊಬ್ಬರಲ್ಲಿ ಮನವಿ ಮಾಡ್ಕೊಳ್ತೇನೆ, ಒಂದು ಹಿಂದಿನ ಕಾಲ ಅಂದರೆ ನಮ್ಮ ಹಿರಿಯರೆಲ್ಲ ಇದ್ರಲ್ಲ, ಆ ಕಾಲದಲ್ಲಿ ವಯಸ್ಸು ಆದವರು ಮಾತ್ರ ತೀರ್ಕೊಳ್ತಿದ್ರು. ಆದರೆ ನಾವುಗಳು ನೀವುಗಳು ನೋಡ್ತಾ ಇರ್ತೀವಿ, ನಮ್ಮ ಒಂದು ಮೊಬೈಲ್ ಸ್ಟೇಟಸ್ ಅಥವಾ ಡಿ ಪಿಗಳಲ್ಲಿ ಸಣ್ಣ ವಯಸ್ಸಿನವ್ರ ಫೋಟೋ ಇಟ್ಬಿಟ್ಟು ಆರ್ ಐ ಪಿ ಅಂತ ಹಾಕಿಬಿಡ್ತಾರೆ. ನೋಡಿದರೆ ಚಿಕ್ಕ ವಯಸ್ಸಿರುತ್ತೆ. ಏನಾಯಿತು ಅಂದರೆ ಆಕ್ಸಿಡೆಂಟು, ಏನಾಯಿತು ಅಂದರೆ ತುಂಬ ಕುಡಿತಿದ್ರು, ಏನಾಯಿತು ಅಂದರೆ ಹಾರ್ಟ್ ಅಟ್ಯಾಕು, ಏನಾಯಿತು ಲಿವರ್ ಪ್ರಾಬ್ಲಮ್, ಏನಾಯಿತು ಆಕ್ಸಿಡೆಂಟ್ ಆಯಿತು. ಸೊ ಈಗೆಲ್ಲ ಅನಾಹುತಗಳು ಆಗ್ತಿದ್ದಾವೆ. ಇದಕ್ಕೆಲ್ಲ ಕಡಿವಾಣ ಹಾಕೋದು ಹೇಗೆ? ಹಾರ್ಟ್ ಅಟ್ಯಾಕು ಅಂತ ಬಂದರೆ ನಾವು ಶುಗರ್ ಇದ್ರೇ ಹಾರ್ಟ್ ಅಟ್ಯಾಕು, ಬಿ ಪಿ ಇದ್ರೇ ಹಾರ್ಟ್ ಅಟ್ಯಾಕ್ ಆಗುವಂತೆ ಇದ್ದಿಲ್ಲ. ನಾವು ಆಹಾರ ಪದ್ಧತಿ ಸಮತೋಲನದಲ್ಲಿ ಸೇವಿಸದೇ ಇರೋದು ಕಾರಣ ಆಗ್ಬೋದು, ಅಥವಾ ವಂಶ ಪರಂಪರವಾಗಿ ಹಾರ್ಟ್ ಪ್ರಾಬ್ಲಮ್ ಇರೋ ತಂದೆ ತಾಯಿಗೆ ಹಾರ್ಟ್ ಪ್ರಾಬ್ಲಮ್ ಇದ್ದರೆ ಮಕ್ಕಳಿಗೂ ಬರುವಂಥ ಕಾರಣ ಇರ್ಬೋದು, ಅಥವಾ ಏನೂ ಇಲ್ಲ ಫಿಟ್ ಆ್ಯಂಡ್ ಫೈನ್ ಇದ್ದೀನಿ ಅಂದರೂ ಕೂಡ ಅಂಥ ಟೈಮಲ್ಲಿ ಏಕಾಏಕಿ ಹಾರ್ಟ್ ಅಟ್ಯಾಕ್ ಆಗ್ಬೋದು. ಸೊ ಏನೇ ಇದ್ದರೂ ಕೂಡ ಆ ಥರ ಸಿಮ್ಟಮ್ಸ್ಗಳಿದ್ದರೆ ನಾವು ಬೇಗ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಟ್ರೀಟ್ಮೆಂಟ್ ತೊಗೊಂಡ್ರೆ ಜೀವ ಉಳಿಸ್ಕೋಬೋದು. ಹಿಂದೆ ನಮ್ಮನ್ನು ಏನು ನಂಬ್ಕೊಂಡಿರೋಂಥ ಒಂದು ಹೆಂಡತಿ ಮಕ್ಕಳನ್ನೆಲ್ಲ ನಾವು ಬದುಕಿಸ್ಕೋಬೋದಲ್ವ. ಸೊ ಅದನ್ನು ಮಾಡ್ದೇ ಅವರು ಎಡವಟ್ಟು ಮಾಡಿಕೊಂಡು ಜೀವ ಕಳ್ಕೊಂಡಿದ್ದಾರೆ. ಇವಾಗ ಹೆಂಡತಿ ಚಿಕ್ಕ ವಯಸ್ಸು, ಮಕ್ಕಳು ಎಳೆ ಇದ್ದಾವೆ, ಅವ್ರನ್ನ ಅನಾಥ ಮಾಡಿಬಿಟ್ಟು ಹೋಗಿದ್ದಾರೆ. ಸೊ ಹೀಗೆಲ್ಲ ತುಂಬ ತುಂಬ ಘಟನೆಗಳು ಆಗ್ತಿದ್ದಾವೆ. ಸೊ ಡ್ರಿಂಕ್ಸ್ ಮಾಡೋದಂತೂ ಕಾಮನ್ ಆಗಿದೆ. ಸಿಟಿಗಳಲ್ಲಂತೂ ಅವರು ಫ್ಯಾಷನ್ ಮಾಡಿಕೊಂಡು ಕದ್ದು ಮುಚ್ಚಿ ಕುಡಿತಾರೆ ಕೆಲವು ಜನ. ಆದರೆ ಹಳ್ಳಿಗಳಲ್ಲಿ ಎಲ್ಲಂದ್ರಲ್ಲಿ ಕುಡಿಯೋದು, ಎಲ್ಲಂದ್ರಲ್ಲಿ ಬೀಳೋದು, ಬಡತನ ಇದ್ದರೂ ಕೂಡ ಸಾಲ ಸೂಲ ಮಾಡಿ ಕುಡಿಯೋದು, ಸಾಲ ತೀರ್ಸೋಕ್ಕಾಗ್ದೇ ಖಿನ್ನತೆಗೆ ಒಳಗಾಗೋದು, ಈ ಕಡೆ ಆರೋಗ್ಯ ಕೆಡಿಸ್ಕೊಳ್ಳೋದು, ಈ ಕಡೆ ಸಮಾಜದಲ್ಲಿ ಕೆಟ್ಟ ಹೆಸರು, ಹೆಂಡತಿ ಮಕ್ಕಳು ಉಪವಾಸ ಇಡೋದು, ಕೊನೆಗೆ ವಯಸ್ಸಲ್ಲದ ವಯಸ್ಸಿಗೆ ಜೀವ ಕಳ್ಕೊಳ್ಳೋದು, ಹಿಂದೆ ಇರೋರ ಮೇಲೆ ಸಾರ ಹೊರಿಸ್ಬಿಟ್ಟು ಸಾಲ ಹೊರಿಸ್ಬಿಟ್ಟು ಬಾರದ ಲೋಕಕ್ಕೆ ಹೋಗೋದು. ಸೊ ಇದು ಮಾಂಗಲ್ಯ ಸೂತ್ರದ ಕತೆ.
ಇಂಥ ಹೆಣ್ಣು ಮಕ್ಕಳ ಹಣೆ ಬರ ಹೇಗೆ, ಅವರ ಎಳೆ ಮಕ್ಕಳು ಬದುಕಿಸೋದು ಹೇಗೆ, ಬೆಳೆಸೋದು ಹೇಗೆ, ವಿದ್ಯೆ ಕೊಡೋದು ಹೇಗೆ, ಅವರು ಬದುಕೋದು ಹೇಗೆ ಸಮಾಜದಲ್ಲಿ? ಸೊ ದಯವಿಟ್ಟು ನಾನು ಪ್ರತಿಯೊಬ್ಬರಲ್ಲೂ ಮನವಿ ಮಾಡ್ಕೊಳ್ತೇನೆ, ನೀವು ಎಲ್ಲಿಗಾನ ಜರ್ನಿ ಮಾಡ್ತಿದ್ರೆ ರೋಡಲ್ಲಿ ತುಂಬ ಎಚ್ಚರಿಕೆಯಿಂದ ನೀವು ಜರ್ನಿ ಮಾಡಿ. ಡ್ರೈವ್ ಮಾಡೋರು ನೈಟ್ ಜರ್ನಿ ಇದ್ದರೆ ನೀವುಗಳು ಹಗಲತ್ತಿನಲ್ಲಿ ನಿದ್ದೆ ಮಾಡಿಬಿಟ್ಟು ಪ್ರಯಾಣ ಬೆಳೆಸಿ. ಸ್ಪೆಷಲಿ ಡ್ರೈವರ್ಗಳು ಹಗಲತ್ತಿನಲ್ಲಿ ನಿದ್ದೆ ಮಾಡಿ. ಸೊ ನಿಮಗೆ ಶುಗರ್, ಬಿ ಪಿ ಇದ್ದರೆ, ಥೈರಾಯ್ಡ್ ಇದ್ದರೆ, ತುಂಬ ಜಾಸ್ತಿ ಇದ್ದರೆ, ನಿಮ್ಮ ತೂಕ ಜಾಸ್ತಿ ಇದ್ದರೆ, ಅಥವಾ ಕೊಲೆಸ್ಟ್ರಾಲ್ ಇದ್ದರೆ, ಅಥವಾ ತಂದೆ ತಾಯಿಗೆ ಹಾರ್ಟ್ ಪ್ರಾಬ್ಲಮ್ ಇದ್ದರೆ, ನೀವು ಖಂಡಿತವಾಗ್ಲೂ ನಿಮಗೆ ಹಾರ್ಟ್ ನೋವಿಲ್ಲ ಅಂದರೂ ಕೂಡ ನೀವು ಹಾರ್ಟ್ ಹಾಸ್ಪಿಟ್ಲ್ಗಳಿಗೆ ಹೋಗಿಬಿಟ್ಟು ನೀವು ಚೆಕಪ್ ಮಾಡ್ಕೊಳ್ಳಿ ಹಾರ್ಟ್ನ. ಎದೆ ನೋವು ಅಂದರೂ ಕೂಡ ಮನೇಲಿ ಇದ್ಕೊಂಡು, ಅಥವಾ ರಾತ್ರಿ ಎದೆ ನೋವು ಆದರೆ ಬೆಳಗ್ಗೆ ಹೋದ್ರಾಯ್ತು ಹಾಸ್ಪಿಟ್ಲ್ಗೆ, ಈಗ ಹಾಸ್ಪಿಟ್ಲ್ ಮುಚ್ಚಿರ್ತವೆ ಅನ್ನೋ ಭಾವನೆಯಿಂದ ನೀವು ಮನೆಯಲ್ಲೇ ಉಳ್ಕೋಬೇಡಿ. ಯಾಕಂದರೆ ಯಾವುದೇ ಒಂದು ದೊಡ್ಡ ಹಾಸ್ಪಿಟ್ಲು ಇಪ್ಪತ್ನಾಲ್ಕು ಗಂಟೆ ಅದು ಓಪನ್ ಆಗೇ ಇರುತ್ತೆ. ಹಾರ್ಟೇ ಆಗಲಿ ಅಥವಾ ಆಕ್ಸಿಡೆಂಟ್ ಅಂತ ಏನೇ ಕೇಸ್ಗಳಾಗಲಿ ಓಪನ್ ಆಗೇ ಇರ್ತವೆ. ಕೆಲವರು ಈಗ ಹಗಲೊತ್ತು ಏನೋ ಅಷ್ಟೇ ಹಾಸ್ಪಿಟ್ಲ್ಗಳು ಓಪನ್ ಇರ್ತವೆ, ನೈಟ್ ಇರಲ್ಲ ಅಂತ ಹೇಳ್ಬಿಟ್ಟು ಎದೆ ನೋವಿದ್ರೂ ಕೂಡ ಮನೆಯಲ್ಲೇ ಉಳ್ಕೊಂಡು ಜೀವ ಕಳ್ಕೊಂಡಿದ್ದಾರೆ. ಸೊ ಮತ್ತು ಈ ಕುಡಿಯೋ ಜನಗಳಿಗೆ ಏನು ಹೇಳಿದ್ರೂ ಕಷ್ಟನೇ, ಇದೊಂದು ಫ್ಯಾಷನ್ ಆಗಿರುತ್ತೆ. ಕೆಲ ಮೊನ್ನೆ ನಾನು ಒಬ್ಬರನ್ನ ಹೇಳ್ತಿದ್ದೆ, ಕುಡಿಯೋದು ಬಿಡಪ್ಪ ಬಿಟ್ಟಿದ್ಯಾ ಅಂದರೆ, ನಾನು ಕುಡಿಯೋದು ಬಿಟ್ರೂ ಕೂಡ ಕುಡ್ದೋನ್ ಥರ ಮಾತಾಡ್ತಾನೆ ಅಂತ ನನ್ನನ್ನು ಅಂತಾರೆ. ಸೊ ಅದಕ್ಕೆ ನಾನು ಕುಡಿಯೋದು ಬಿಡ್ತಿಲ್ಲ, ನಾನು ಕುಡಿಯೋದು ಬಿಟ್ಟು ಓಡಾಡಿದರೂ ಕೂಡ ನನ್ನನ್ನು ಮಾತಾಡ್ತಾರೆ. ಹಾಗಾಗಿ ನಾನು ಕುಡಿಯೋದು ಬಿಡಲ್ಲ, ಕುಡಿತಾ ಇದ್ರೇ ಚೆಂದ ಅಂತಾರೆ. ಕುಡಿದು ಕುಡಿದು ನನ್ನ ಮುಂದೆನೇ ಲಿವರು, ಕಿಡ್ನಿ ಅಂಥ ಪ್ರಾಬ್ಲಮ್ಗಳಿಂದ ಜೀವನೇ ಕಳ್ಕೊಂಡಿದ್ದಾರೆ. ಸೊ ಕುಡಿಯೋದ್ರಿಂದ ಏನೆಲ್ಲ ಅನಾಹುತಗಳು, ಒಂದು ಸಾಲ, ಬಡತನ ಇದ್ದರೆ, ಇನ್ನೊಂದು ಸಮಾಜದಲ್ಲಿ ಕೆಟ್ಟ ಹೆಸರು, ಇನ್ನೊಂದು ಹೆಂಡತಿ ಮಕ್ಕಳ ಜೊತೆ ಜಗಳ ಅಥವಾ ಉಪವಾಸ, ಆ ಇನ್ನೊಂದು ಆರೋಗ್ಯ ಕೆಡಿಸ್ಕೊಂಡು ಜೀವನೇ ಕಳ್ಕೊಳ್ಳುವಂಥದ್ದು. ಇದೆಲ್ಲ ಬೇಕಾ? ಈ ಥರ ಫ್ಯಾಷನ್ ಆಗಿಬಿಟ್ಟಿದೆ. ನಾನು ತಿಳುವಳಿಕೆ ಬರೋ ಟೈಮಲ್ಲಿ ಬರೀ ಹಿರಿಯರಷ್ಟೇ ನಾನು ಡ್ರಿಂಕ್ಸ್ ಮಾಡೋದು ನೋಡ್ತಿದ್ದೆ. ಆದರೆ ಈಗ ತಿಳುವಳಿಕೆಗೆ ಬರೋ ಹುಡುಗರು ಕೂಡ ಬಾರ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ ಅಥವಾ ಹಳ್ಳಿಗಳಲ್ಲಿ ಹೊಲ ಗದ್ದೆಯಲ್ಲಿ ಕುತ್ಕೊಂಡ್ರು ಡ್ರಿಂಕ್ಸ್ ಮಾಡ್ತಿರ್ತಾರೆ. ಇದಕ್ಕೆಲ್ಲ ಈ ನಮ್ಮ ಸಮಾಜನೇ ಕಾರಣವೋ ಅಥವಾ ಏನು ಅವಿದ್ಯಾವಂತಿಕೆಯೋ ಗೊತ್ತಾಗ್ತಿಲ್ಲ. ಸೊ ಏನೇ ಇದ್ದರೂ ಕೂಡ ನಾನು ಈ mangalasutra ಅನ್ನೋ ಒಂದು ಪದ ಇತ್ತಿತ್ತಲಾಗಿ ಏನು ವೈರಲ್ ಆಗ್ತಿತ್ತು. ಆದರೆ ಈ ಸಮಾಜಗಳಲ್ಲಿ, ಈ ಸ್ಪೆಷಲಿ ಹಳ್ಳಿಗಳಲ್ಲಿ mangalasutra ಅನ್ನೋ ಒಂದು ಬೆಲೆ ತುಂಬ ಏನು ಮರ್ಯಾದಸ್ಥ ಒಂದು ಅದೊಂದು ಬೆಲೆ. ಸೊ ಅಂತಹ ಒಂದು mangalasutra ಇಲ್ಲದೇ ನನ್ನ ಕಣ್ಣ ಮುಂದೆ ಹದಿನೈದರಿಂದ ಇಪ್ಪತ್ತು ಹೆಣ್ಣುಮಕ್ಕಳು, ಅಂದರೆ ನನಗೆ ತುಂಬ ಕಣ್ಮುಂದೆ ಕಾಣೋ ಹೆಣ್ಮಕ್ಳು mangalasutra ಇಲ್ಲದೆ, ಅಂದರೆ ಅವರ ಒಂದು ಗಂಡಂದ್ರಿಲ್ದೇ ನರಳಾಡ್ತಿದ್ದಾರೆ. ಅದಕ್ಕೆ ಬೇರೆ ಬೇರೆ ಕಾರಣಗಳಂತ ನಾನು ಹೇಳಿದೆ. ಹಾರ್ಟ್ ಪ್ರಾಬ್ಲಮ್ಮು ಅಥವಾ ಹೆವಿ ಡ್ರಿಂಕ್ ಮಾಡಿಬಿಟ್ಟು ಆರೋಗ್ಯ ಕೆಡಿಸ್ಕೊಂಡು ಜೀವ ಕಳ್ಕೊಂಡಿರೋದು, ಅಥವಾ ಈ ಸ್ಪೀಡ್ಗಳೆಲ್ಲ ಆಡಿಬಿಟ್ಟು ಸಾಲ ಮಾಡಿಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿರೋದು, ಅಥವಾ ರೋಡ್ಗಳಲ್ಲಿ ಯದ್ವಾ ತದ್ವಾ ಗಾಡಿ ಓಡಿಸ್ಬಿಟ್ಟು ಅಥವಾ ಅಚಾನಕ್ಕಾಗಿ ಆಕ್ಸಿಡೆಂಟ್ ಆಗಿಬಿಟ್ಟು ಜೀವ ಕಳ್ಕೊಂಡಿರೋರು. ಹೀಗೆ ಟೋಟಲಾಗಿ ಕೌಂಟ್ ಮಾಡ್ತಾ ಹೋದರೆ ಹದಿನೈದರಿಂದ ಇಪ್ಪತ್ತು ಜನ ಸಿಗ್ತಾರೆ. ಆ ಹೆಣ್ಣು ಮಕ್ಕಳ ಹಣೆ ಬರ ಹೇಗೆ, ಅವರ ಮಾಂಗಲ್ಯ ಸೂತ್ರದ ಒಂದು ಬೆಲೆ ಏನು ಅಲ್ವಾ? ಸೊ ಹಾಗಾಗಿ ನನ್ನ ಒಂದು ವಿಡಿಯೋ ಸಾಮಾಜಿಕ ಕಳಕಳಿಗಾಗಿ ಮಾಡ್ತಿರ್ತೀನಿ. ಯಾರೇ ಈ ಥರ ಕೆಟ್ಟ ಚಟಗಳು ಅಥವಾ ಎದೆ ನೋವಿಂದ ಬಳಲ್ತಿದ್ರೆ ಅಥವಾ ಸಾಲ ಸೂಲ ಮಾಡಿಕೊಂಡು ಖಿನ್ನತೆಗೆ ಒಳಗಾಗಿದ್ರೆ ದಯವಿಟ್ಟು ನೀವು ದೃಢ ನಿರ್ಧಾರ ತೆಗೆದುಕೊಂಡು ನಾನು ಬದುಕ್ತೇನೆ, ಹೆಂಡ್ರ ಮಕ್ಕಳ ಜೊತೆ ಚೆನ್ನಾಗಿರ್ತೇನೆ ಅಂತ ಹೇಳಿಬಿಟ್ಟು ಅದಕ್ಕೆಲ್ಲ ಸವಾಲೊಡ್ಡಿ ನಿಲ್ಲಿ. ಅದನ್ನು ಬಿಟ್ಟು ಖಿನ್ನತೆಗೆ ಒಳಗಾಗಿ ಮಾನಸಿಕ ಅಸ್ವಸ್ಥರಾಗಿ ಜೀವ ಕಳ್ಕೊಳ್ಳುವಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಬೇಡಿ ಅಂತ ನಾನು ಅಂಥ ವ್ಯಕ್ತಿಗಳಲ್ಲಿ ನನ್ನ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ಮನವಿ ಮಾಡಿಕೊಳ್ತೇನೆ. ಎಲ್ಲರೂ ಚೆನ್ನಾಗಿರಿ, ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ನಮಸ್ಕಾರ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.